ಅವನು ಹೇಳ್ತಾ ಇದ್ದಾನೆ. ಆಮೇನ್, ಹಲ್ಲೆಲೂಯಾ. ಕ್ರಿಸ್ತನ ಪ್ರೀತಿಯಿಂದ ನನ್ನನ್ನು ಅಗಲಿಸುವವರು ಯಾರು ಎಂಬುದಾಗಿ. ಕ್ರಿಸ್ತನ ಪ್ರೀತಿಯಿಂದ ನನ್ನನ್ನು ಯಾರು ಅಗಲಿಸ್ತಾರೆ? ಹಲ್ಲೆಲೂಯಾ. ಈ ಎಲ್ಲ ಲೋಕದ ಆಶೀರ್ವಾದಗಳು, ದುಡ್ಡು, ಹಣ, ಬಿಲ್ಡಿಂಗ್ ಎಲ್ಲ ನಾನು ಕಸವೆಂದು ನಾನು, ಹಲ್ಲೆಲೂಯಾ, ಕಸ ಎಂದು ನಾನು ತಳ್ಳಿಬಿಟ್ಟಿದ್ದೇನೆ. ನನ್ನ ಕ್ರಿಸ್ತನ ಪ್ರೀತಿ ನನಗೆ ಸಾಕು, ಆತನ ಒಡಂಬಡಿಕೆ ನನಗೆ ಸಾಕು, ಆತನ ಸಂಪರ್ಕ ನನಗೆ ಸಾಕು, ಆತನ ಸಂಬಂಧ ನನಗೆ ಸಾಕು ಎಂಬುದಾಗಿ ನಾವು ಜೀವಿಸಬೇಕು. ಹಲ್ಲೆಲೂಯಾ. ಯಾವಾಗಲೂ ಯಾರಾದ್ರೂ ಪ್ರಾರ್ಥನೆಗೆ ಬಂದ್ರೆ, ಪಾಸ್ಟರ್ ನನಗೆ ಈ ತರ ಇದೆ, ಪ್ರಾರ್ಥನೆ ಮಾಡಿ. ಪಾಸ್ಟರ್ ನನಗೆ ತಲೆ ನೋವ್ತಾ ಇದೆ, ಪ್ರಾರ್ಥನೆ ಮಾಡಿ. ಸೊಂಟ ನೋವ್ತಾ ಇದೆ, ಅದು ತಪ್ಪಂತ ಹೇಳ್ತಾ ಇಲ್ಲ. ಅದರಲ್ಲೇ ನಾವು ಮುಳುಗಬಾರ್ದು. ದೇವರಲ್ಲಿ ಬೆಳಿಬೇಕು, ಆತ್ಮಿಕದಲ್ಲಿ ಬೆಳಿಬೇಕು, ದೇವರೊಂದಿಗೆ ಸಂಬಂಧ ನಾವು ಬೆಳೆಸಬೇಕು. ಆಮೇನ್. ಯಾವಾಗ? Hallelujah, hallelujah. ಕೂಟ ಕೂಟ ನಾವು ಪ್ರಾರ್ಥನೆ ಮಾಡುವಾಗ ಮಾಡ್ಕೊಂತೀವಿ, ಪ್ರಾರ್ಥನೆ ಮಾಡ್ಕೊಂತೀವಿ, ಉಪವಾಸ ಬರ್ತೀವಿ. ವೈಯಕ್ತಿಕವಾಗಿ ದೇವರನ್ನು ಹುಡುಕ್ಬೇಕು. ಅದಕ್ಕೆ ಬೈಬಲಲ್ಲಿ ಬರೆಯಲ್ಪಟ್ಟಿದೆ, ಮನಪೂರ್ವಕವಾಗಿ ನನ್ನನ್ನು ಹುಡುಕಿದರೆ ನೀವು ನನ್ನನ್ನು ಕಂಡುಕೊಳ್ಳುವಿರಿ ಎಂಬುದಾಗಿ. ಆಮೇಲೆ ಮನಪೂರ್ವಕವಾಗಿ ಹುಡುಕ್ಬೇಕು. ಕಾಟಾಚಾರಕ್ಕೆ ಬರೋದಲ್ಲ, ಕಾಟಾಚಾರಕ್ಕಾಗಿ ಪ್ರಾರ್ಥನೆ ಮಾಡೋದಿಲ್ಲ, ಕಾಟಾಚಾರಕ್ಕಾಗಿ ಉಪವಾಸ ಮಾಡೋದಿಲ್ಲ. ಮನಪೂರ್ವಕವಾಗಿ ಉಪವಾಸ ಮಾಡಿ, ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡಿ, ಮನಪೂರ್ವಕವಾಗಿ ವಾಕ್ಯವನ್ನು ಓದ್ರಿ, ಮನಪೂರ್ವಕವಾಗಿ ದೇವರ ಸಮ್ಮುಖಕ್ಕೆ ಬನ್ನಿ, ಆತ ನಿಮಗೆ ಸಿಗ್ತಾನೆ. ಆಮೇನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಇವಾಗ ಎರಡು ಸಂಗತಿ ನೋಡಿದ್ರೆ ಪ್ರಿಯರೇ, ದಾವೀದನು ಕಷ್ಟದ ನಿಮಿತ್ತವಾಗಿ ನನ್ನ ದೇವರೇ, ನನ್ನ ದೇವರೇ ಯಾಕೆ ಕೈ ಬಿಟ್ಟಿದೆ ಎಂಬುದಾಗಿ ಹೇಳಿದ್ರು. ಈಗ ಯೇಸು ಸ್ವಾಮಿ ಸಂಬಂಧ ಮುರಿಯಲ್ಪಡುವಾಗ ಹೇಳ್ತಾ ಇದ್ದಾರೆ. ಆಮೇನ್, ಹಲ್ಲೆಲೂಯಾ. ಯಾವಾಗ ಇದು ಮರಣ ಆಗತ್ತೆ, ಶಿಲುಬೆಗೆ ನಾನು ಸಾಯ್ತೇನೆ, ಯಾವಾಗ 3 ದಿನ ನಾನು ಸಮಾಧಿಗೆ ಹೋಗ್ತೇನೆ, ಯಾವಾಗ 3 ದಿನ ಆಗತ್ತೆ ನಾನು ನನ್ನ ತಂದೆ ಬಲಭಾಗದಲ್ಲಿ ಕುಳಿತುಕೊಳ್ತೇನೆ, ಯಾವಾಗ ನನ್ನ ದೇವರನ್ನು ನೋಡ್ತೇನೆ, ಯಾವಾಗ ಮತ್ತೆ ನನ್ನ ಕನೆಕ್ಷನ್ ಮಾಡ್ಕೋತೀನಿ ಎಂಬುದಾಗಿ ಹೇಳಿ ಅವಸರ, ಆತುರ. ಆಮೇನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಒಂದೇ ಒಂದು ಬಯಕೆ. ಹಾಗಾದ್ರೆ ಪ್ರೀತಿಯ ದೇವರ ಜನರೇ, ನಾವು ನಮ್ಮ ದೇವರ ಸಮ್ಮುಖದಲ್ಲಿ ನಮ್ಮ ಸಂಪರ್ಕದೊಂದಿರುವಾಗ ಖಂಡಿತ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ನಮ್ಮನ್ನು ಕೈ ಬಿಡುವಂತ ದೇವರಲ್ಲ. ಹಲ್ಲೆಲೂಯಾ. ಈ ಲೋಕದ ಆಶೀರ್ವಾದಗಳಿಗಾಗಿ ನಾವು ಹುಡುಕೋದು ಬೇಡ, ಪರಲೋಕದ ಆಶೀರ್ವಾದಗಳನ್ನು ಹುಡುಕೋಣ ಪ್ರಿಯರೇ. ಆತನ ಮುಖವನ್ನು ಬಯಸೋಣ, ಆತನ ಪ್ರಸನ್ನತೆಯನ್ನು ಬಯಸೋಣ. ದಿನ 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 ಆತನ ಸಮ್ಮುಖದಲ್ಲಿ ಬರೋಣ, ಕಾದುಕೊಳ್ಳೋಣ. ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಆಮೇನ್, ಹಲ್ಲೆಲೂಯಾ. ಈ ವಾಕ್ಯದ ಮುಖಾಂತರ.